ಶೋಭಾ ತನ್ನ ರೂಮಿನಲ್ಲಿ ಕುಳಿತುಕೊಂಡು ಹಾಡು ಹೇಳುವುದನ್ನು ಅಭ್ಯಾಸ ಮಾಡುತ್ತಿದ್ದಳು. ಅಷ್ಟರಲ್ಲಿ ಅತ್ತೆ ವಿಮಲಾನ ಧ್ವನಿ ಜೋರಾಗಿ ಕೇಳಿಸಿತು. ಏ ನಿನ್ನ ಕರ್ಕಶ ಧ್ವನಿಯಿಂದ ಹಾಡುವುದನ್ನು ನಿಲ್ಲಿಸು. ನಿನ್ನ ಮೂರ್ಖ ಹಾಡನ್ನು ನಾನು ಕೇಳಲು ಆಗುತ್ತಿಲ್ಲ. ಮನೆಯಲ್ಲಿ ದಿನವೂ ನಿನ್ನ ಹಾಡನ್ನು ಕೇಳಿ ನನಗೆ ಇದು ಮನೆಯೋ ಮತ್ತೆ ಹಾಡಿನ ಕಚೇರಿಯೋ ಅನಿಸುತ್ತದೆ. ಬೇಗನೆ ಕೋಣೆಯಿಂದ ಆಚೆ ಬಂದು ಮನೆ ಕೆಲಸವನ್ನು ಮಾಡು. ಅತ್ತೆಯ ಮಾತುಗಳನ್ನು ಕೇಳಿ ಶೋಭಾಗೆ ತುಂಬಾ ಬೇಸರವಾಯಿತು. ಶೋಭಾನ ಮದುವೆಯಾಗಿ ಎರಡು ತಿಂಗಳಾಗಿತ್ತು. ಆದರೆ ಅತ್ತೆ ಒಮ್ಮೆಯಾದರೂ ಶೋಭಾನ ಹತ್ತಿರ ಪ್ರೀತಿಯಿಂದ ಮಾತನಾಡಿಲ್ಲ. ಏಕೆಂದರೆ ಶೋಭಾ ಮತ್ತು ರಮಣ್ ಅವರಿಷ್ಟದಂತೆ ಮದುವೆಯಾಗಿದ್ದರು. ಆದರೆ ಶೋಭಾ ನೋಡಲು ಚೆನ್ನಾಗಿರಲಿಲ್ಲ. ಆದರೆ ಅವಳ ಧ್ವನಿ ತುಂಬಾ ಮಧುರವಾಗಿತ್ತು. ಅವಳ ಧ್ವನಿಗೆ ರಮಣ್ ಮನಸೋತು ಶೋಭಾಳನ್ನು ಮದುವೆಯಾಗಿದ್ದ. ಆದರೆ ಶೋಭಾ ನೋಡಲು ಸುಂದರವಾಗಿಲ್ಲ ಎಂದು ಅವರ ಅತ್ತೆಗೆ ಶೋಭಾನನ್ನು ಅವರ ಮನೆ ಸೊಸೆ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಶೋಭಾನ ಸರಳ ನಡತೆ ರಮಣ್ ಅಪ್ಪನಿಗೆ ತುಂಬಾ ಇಷ್ಟವಾಗಿತ್ತು. ಆದ್ದರಿಂದ ಮದುವೆಯಾಗಲು ಅವರು ಒಪ್ಪಿಗೆ ನೀಡಿದ್ದರು. ರಮಣ್ನ ತಂಗಿ ಮೀನಾ ಸಹ ಶೋಭಾನ ಸರಳ ನಡತೆಯನ್ನು ತುಂಬಾ ಇಷ್ಟಪಟ್ಟು ಅವರ ತಾಯಿಗೆ ನಾನು ಅತ್ತೆ ಮನೆಗೆ ಹೋಗಿದ್ದೇನೆ. ಈಗ ಅತ್ತಿಗೆ ನಮ್ಮ ಮನೆಗೆ ಬರುವುದರಿಂದ ನಿನಗೆ ಸಹಾಯವಾಗುತ್ತದೆ. ಅವಳು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಅತ್ತಿಗೆ ಚೆನ್ನಾಗಿಲ್ಲಂದರೆ ಏನಾಯಿತು, ಅವರ ಸ್ವಭಾವ ಚೆನ್ನಾಗಿದೆ. ನೀವು ಬಣ್ಣವನ್ನು ತೆಗೆದುಕೊಂಡು ಏನು ಮಾಡುತ್ತೀರಾ? ಅವರು ಕಪ್ಪಗಿದ್ದಾರೆಂದು ಅವರನ್ನು ದೂರಬಾರದು ಎಂದಳು. ಅತ್ತೆ ಮನೆಯಲ್ಲಿ ಅಷ್ಟೇ ಅಲ್ಲದೆ ಶೋಭಾ ತನ್ನ ತವರು ಮನೆಯಲ್ಲಿಯೂ ಕೂಡ ಸಾಕಷ್ಟು ಕಷ್ಟವನ್ನು ಎದುರಿಸಿದ್ದಳು. ಶೋಭಾ ತನ್ನ ತಂದೆ ತಾಯಿಗೆ ಚೊಚ್ಚಲು ಮಗಳಾಗಿದ್ದಳು. ಮೊದಲು ಹೆಣ್ಣು ಮಗು ಆಗಿದ್ದರಿಂದ ಅವಳ ತಂದೆ ತಾಯಿ ಕೂಡ ಅವಳನ್ನು ಅಷ್ಟು ಇಷ್ಟಪಡುತ್ತಿರಲಿಲ್ಲ ಮತ್ತು ಶೋಭಾ ತುಂಬಾ ಕಪ್ಪಗಿದ್ದಾಳೆ ಎಂಬ ಕಾರಣದಿಂದ ಅವಳ ಬಗ್ಗೆ ಹೆಚ್ಚು ಗಮನ ಕೊಡುತ್ತಿರಲಿಲ್ಲ. ಅವಳು ಓದುವುದರಲ್ಲಿ ಅಷ್ಟಾಗಿ ಚೆನ್ನಾಗಿ ಇರಲಿಲ್ಲ. ಆದ್ದರಿಂದ ತನ್ನ ಜೀವನದಲ್ಲಿ ಸಂಗೀತ ಮತ್ತು ಚಿತ್ರಕಲೆಯನ್ನು ಆರಿಸಿಕೊಳ್ಳುತ್ತಾಳೆ. ಚಿತ್ರಕಲೆಯಲ್ಲಿ ಅವಳ ಯಶಸ್ಸು ಮುಗಿಲು ಮುಟ್ಟಿತ್ತು. ಅವಳು ಮಾಡಿರುವ ಪೇಂಟಿಂಗ್ಗಳು ಲಕ್ಷಕ್ಕೆ ಮಾರಾಟವಾಗುತ್ತಿದ್ದವು. ಅವಳು ತನ್ನ ಕಲೆಯ ಆಧಾರದ ಮೇಲೆ ತನ್ನ ಜೀವನವನ್ನು ಕಟ್ಟಿಕೊಂಡಿದ್ದಳು ಮತ್ತು ರಮಣ್ನಂತ ಒಳ್ಳೆಯ ಸಂಗಾತಿಯನ್ನು ಪಡೆದಿದ್ದಳು. ಮದುವೆ ನಂತರ ತನ್ನ ಜೀವನ ಬದಲಾಗುತ್ತದೆ ಎಂದು ತಿಳಿದುಕೊಂಡಿದ್ದಳು. ಅವಳ ಅತ್ತೆ ಕಾರಣದಿಂದ ತನ್ನ ಮನೋಬಲ ಕ್ರಮೇಣವಾಗಿ ಕಡಿಮೆಯಾಗಿತ್ತು. ಶೋಭಾ ಕೋಣೆಯಿಂದ ಹೊರಗೆ ಬಂದಳು. ನನ್ನ ಗೆಳತಿಯರು ಮನೆಗೆ ಬರುತ್ತಿದ್ದಾರೆ, ಅವರಿಗೆ ನಾಷ್ಟಾ ಮತ್ತು ಚಹಾ ಮಾಡಿಕೊಂಡು ಬಾ ಎಂದು ಅತ್ತೆ ಹೇಳಿದಾಗ ಶೋಭಾ ಮೌನವಾಗಿ ಅಡುಗೆ ಮನೆಗೆ ಹೋದಳು. ಅತ್ತೆಯ ಗೆಳತಿಯರು ಮನೆಗೆ ಬಂದರು. ಶೋಭಾ ಅವರಿಗೆ ನಾಷ್ಟಾ ಮತ್ತು ಚಹಾ ತೆಗೆದುಕೊಂಡು ಬಂದಳು. ಆಗ ಅತ್ತೆ, ಈ ಹುಡುಗಿಗೆ ಎಷ್ಟು ಮೇಕಪ್ ಮಾಡಿದರೂ ಕಾಗೆಯ ತರ ಕಪ್ಪಾಗಿ ಕಾಣುತ್ತಾಳೆ ಎಂದು ಗೆಳತಿಯರ ಎದುರಿಗೆ ಗೇಲಿ ಮಾಡುತ್ತಾ ಕುಳಿತುಕೊಂಡಿದ್ದರು. ಎಲ್ಲರೂ ಹೋದ ಬಳಿಕ ಶೋಭಾ ಸಿಟ್ಟಿನಿಂದ ಅತ್ತೆಯನ್ನು ನೋಡುತ್ತಾ ಎಲ್ಲರ ಮುಂದೆ ನನಗೆ ಅವಮಾನ ಮಾಡುತ್ತೀರಿ ಎಂದು ಕೇಳುತ್ತಾ ಕಣ್ಣೀರು ಹಾಕುತ್ತಾಳೆ. ಆಗ ಅತ್ತೆ ಏಕೆ ಸಿಟ್ಟಿನಿಂದ ಹೇಳುತ್ತೀಯಾ, ನಿನ್ನ ಕಾಲುಗಳು ಸ್ವಲ್ಪ ತಿರುಗಿಕೊಂಡಿದ್ದರೆ ನೀನು ಭೂತದ ತರಹ ಕಾಣುತ್ತಿದ್ದಿ ಎಂದು ಜೋರಾಗಿ ನಗುತ್ತಾರೆ. ಸೊಸೆ ಕಪ್ಪಾಗಿದ್ದಾಳೆ ಎಂದು ಅವಳನ್ನು ಪದೇ ಪದೇ ಹೀಯಾಳಿಸುತ್ತಿದ್ದರು. ಶೋಭಾ ಅತ್ತೆ ಏಕೆ ಹೀಗೆ ಗೇಲಿ ಮಾಡುತ್ತೀರಾ, ನಾನು ನೋಡಲು ಸುಂದರವಾಗಿಲ್ಲ ಮತ್ತು ಕಪ್ಪಗಿದ್ದೇನೆ. ಆದರೂ ನಿಮ್ಮ ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತೇನೆ. ನಿಮಗೆ ತಿನ್ನಲು ಏನು ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಡುತ್ತೇನೆ. ನಾನು ಕಪ್ಪಗಿದ್ದೇನೆಂದು ನಾನು ಯಾರಿಗೆ ಹೇಳಲಿ? ಶೋಭಾನ ಮಾತುಗಳನ್ನು ಕೇಳಿ ಅತ್ತೆಗೆ ಸಿಟ್ಟು ಬಂದು ನಾನು ಎಂದಿಗೂ ನಿನ್ನನ್ನು ಸೊಸೆಯಾಗಿ ಒಪ್ಪಿಕೊಳ್ಳುವುದಿಲ್ಲ. ನನ್ನ ಮಗ ಎಷ್ಟು ಚೆನ್ನಾಗಿದ್ದಾನೆ, ಅವನ ಮುಂದೆ ನೀನು ಎಷ್ಟು ಕೆಟ್ಟದಾಗಿ ಕಾಣುತ್ತೀಯಾ. ಒಂದಲ್ಲ ಒಂದು ದಿನ ನಿನಗೆ ನನ್ನ ಮಗನಿಂದ ವಿಚ್ಛೇದನ ಕೊಡಿಸುತ್ತೇನೆ. ಅತ್ತೆಯ ಮಾತುಗಳನ್ನು ಕೇಳಿ ಶೋಭಾ ತುಂಬಾ ಹೆದರುತ್ತಾಳೆ. ಅತ್ತೆ ಮಾತುಗಳನ್ನು ಕೇಳಿ ಶೋಭಾ ಎದೆಗುಂದಿದಳು. ಅತ್ತೆ ಮನೆಯಲ್ಲಾದರೂ ನನಗೆ ಗೌರವ ಸಿಗುತ್ತದೆ ಎಂದುಕೊಂಡಿದ್ದಳು. ಇಲ್ಲಿಯೂ ಅವಳಿಗೆ ಅದೇ ಆಯಿತು ಎಂದುಕೊಂಡು ಬೇಜಾರು ಮಾಡಿಕೊಂಡಳು. ಆದರೆ ಅವಳನ್ನು ಅವರ ಮಾವ ಮತ್ತು ಗಂಡ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರ ಅತ್ತೆ ಎಷ್ಟೇ ಮಾತನಾಡಿದರೂ ಮಾವ ಮತ್ತು ಗಂಡ ತೋರಿಸುವ ಪ್ರೀತಿಯಲ್ಲಿ ಅವಳು ಎಲ್ಲವನ್ನು ಮರೆಯುತ್ತಿದ್ದಳು. ಶೋಭಾ ಬಾಲ್ಯದಿಂದ ಇಲ್ಲಿವರೆಗೂ ತನ್ನ ಆತ್ಮವಿಶ್ವಾಸವನ್ನು ಮುರಿಯಲು ಬಿಡಲಿಲ್ಲ. ಒಂದಲ್ಲ ಒಂದು ದಿನ ಅತ್ತೆಗೆ ನನ್ನ ಪ್ರತಿಭೆ ಗುರುತಿಸುವ ಅಂತ ಕೆಲಸ ಮಾಡುತ್ತಾರೆಂದು ನಿರೀಕ್ಷೆಯಲ್ಲಿ ಇದ್ದಳು. ಆದರೆ ಅವರ ಅತ್ತೆ ಮಾತನಾಡಿರುವ ರೀತಿಯನ್ನು ನೋಡಿ ಆ ನಿರೀಕ್ಷೆ ಸಂಪೂರ್ಣವಾಗಿ ಮುರಿದು ಬಿದ್ದಿತು. ಕ್ರಮೇಣ ಶೋಭಾ ಮೌನವಾಗಿರಲು ಪ್ರಾರಂಭಿಸಿದಳು. ಅವಳ ಹಾಡುಗಾರಿಕೆ ಮತ್ತು ಚಿತ್ರಕಲೆಯನ್ನು ಸಂಪೂರ್ಣವಾಗಿ ತ್ಯಜಿಸಿದಳು. ಶೋಭಾ ತಾನು ಯಾವುದಕ್ಕೂ ಉಪಯೋಗವಿಲ್ಲ ಎಂದುಕೊಂಡು ದಿನವಿಡೀ ಕೋಣೆಯಲ್ಲಿ ಮಲಗುತ್ತಿದ್ದಳು. ಊಟವನ್ನು ಲೇಟಾಗಿ ಮಾಡುವುದು ಮಾಡುತ್ತಿದ್ದಳು. ಒಂದು ಹೊತ್ತು ಊಟವನ್ನೇ ತ್ಯಜಿಸಿದಳು. ಹೀಗೆ ಊಟ ಮಾಡುವುದರಿಂದ ತುಂಬಾ ದಪ್ಪಗಾದಳು. ಅತ್ತೆ ಆಡಿದ ಮಾತುಗಳನ್ನು ನೆನಪಿಸಿಕೊಂಡು ಕನ್ನಡಿಯ ಮುಂದೆ ನಿಲ್ಲಲು ಯೋಚನೆ ಮಾಡುತ್ತಿದ್ದಳು. ಆದರೆ ರಮಣ್ ಅವಳನ್ನು ಬಣ್ಣ ನೋಡಿ ಮದುವೆಯಾಗಿಲ್ಲ, ಅವಳ ಮನಸ್ಸು ನೋಡಿ ಮದುವೆಯಾಗಿದ್ದ. ಇದನ್ನು ಅರ್ಥ ಮಾಡಿಸಲು ತುಂಬಾ ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವಳು ರಮಣ್ ಮಾತುಗಳನ್ನು ಕೇಳುತ್ತಿರಲಿಲ್ಲ. ರಮಣ್ ಕೆಲಸದ ಒತ್ತಡದಿಂದ ಶೋಭಾನ ಜೊತೆ ಹೆಚ್ಚು ಹೊತ್ತು ಮಾತನಾಡಲು ಆಗುತ್ತಿರಲಿಲ್ಲ. ಇತ್ತ ಶೋಭಾ ಕೋಣೆಯಿಂದ ಹಾಡು ಹಾಡುವ ಸದ್ದು ಕೇಳದಿದ್ದಾಗ ಮತ್ತು ಅವಳು ಪೇಂಟಿಂಗ್ ಮಾಡುತ್ತಿಲ್ಲ ಎಂದು ತಿಳಿದು ಅತ್ತೆ ಮನಸ್ಸಿನಲ್ಲಿ ತುಂಬಾ ಖುಷಿ ಪಟ್ಟಳು. ಅವಳು ನನಗೆ ಹೆದರಿ ಹಾಡುವುದನ್ನು ಮತ್ತು ಪೇಂಟಿಂಗ್ ಮಾಡುವುದನ್ನು ನಿಲ್ಲಿಸಿದ್ದಾಳೆ ಎಂದುಕೊಂಡರು. ಅದರ ಮಹತ್ವ ತಿಳಿಯದೆ ಶೋಭಾನಿಂದ ಕ್ರಮೇಣವಾಗಿ ಎಲ್ಲವನ್ನು ಬಿಡಿಸಲು ಪ್ರಯತ್ನ ಪಟ್ಟಳು. ಹೇಗಾದರೂ ಮಾಡಿ ಮಗನನ್ನು ಮನವೊಲಿಸಿಕೊಂಡು ಅವನಿಗೆ ಎರಡನೇ ಮದುವೆ ಮಾಡಲು ನಿರ್ಧಾರ ಮಾಡಿದಳು. ಒಂದು ದಿನ ಶೋಭಾನ ಸ್ನೇಹಿತೆ ಮನೆಗೆ ಬಂದಾಗ ಶೋಭಾನ ಸ್ಥಿತಿ ನೋಡಿ ತುಂಬಾ ಬೇಸರ ಪಟ್ಟು ಶೋಭಾಳಿಗೆ ಸ್ವಲ್ಪ ಚೇಂಜ್ ಇರಲಿ ಎಂದು ಅವಳಿಗೆ ಹೊರಗಡೆ ಹೋಗೋಣ ಬಾ ಎಂದು ಕರೆದಳು. ಆಗ ಶೋಭಾ ಇಂದು ನನ್ನ ಅತ್ತೆ ತುಂಬಾ ಕೋಪಗೊಂಡಿದ್ದಾರೆ ಮತ್ತು ನಾವು ಮನೆಗೆ ವಾಪಸ್ ಬಂದಾಗ ದಿನವಿಡೀ ಎಲ್ಲಿ ತಿರುಗಾಡಲು ಹೋಗಿದ್ದೆ ಎಂದು ನನ್ನನ್ನು ಗದರಿಸುತ್ತಾರೆ, ಆದ್ದರಿಂದ ನಾನು ಬರುವುದಿಲ್ಲ ಎಂದು ಹೇಳಿದಳು. ಆದರೆ ಶೋಭಾನನ್ನು ಮನೆಯಲ್ಲಿ ಬಿಡದೆ ಸ್ನೇಹಿತೆ ಒತ್ತಾಯದಿಂದ ಅವರ ಅತ್ತೆಗೆ ಹೇಳಿ ಅವಳನ್ನು ಕರೆದುಕೊಂಡು ಹೋದಳು. ಶೋಭಾರ ಅತ್ತೆ ಮನೆಯಲ್ಲಿ ಒಬ್ಬರೇ ಇದ್ದರು. ಸ್ವಲ್ಪ ಸಮಯದ ನಂತರ ತನ್ನ ಮಗನ ಕೋಣೆಯಲ್ಲಿ ಯಾರೋ ಇದ್ದಾರೆ ಎಂದುಕೊಂಡು ಅವನ ಕೋಣೆಯಲ್ಲಿ ಇಣುಕುತ್ತಾರೆ. ಆಗ ಕನ್ನಡಿಯ ಮುಂದೆ ಒಬ್ಬ ಸುಂದರ ಮಹಿಳೆ ತಲೆ ಬಾಚಿಕೊಳ್ಳುತ್ತಿರುವುದನ್ನು ನೋಡುತ್ತಾರೆ. ಮಗನ ಕೋಣೆಯಲ್ಲಿ ಇಂಥ ಸುಂದರ ಮಹಿಳೆಯನ್ನು ನೋಡಿ ವಿಮಲಾ ಅವರಿಗೆ ಆಶ್ಚರ್ಯವಾಗುತ್ತದೆ. ವಿಮಲಾ ಅವರು ಆ ಮಹಿಳೆಯನ್ನು ನೋಡಿ ಯಾರು ನೀನು, ನನ್ನ ಮಗನ ಕೋಣೆಯಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಮಹಿಳೆ ಏನು ಮಾತನಾಡದೆ ನಗುತ್ತಾ ನಿಂತಿದ್ದಳು. ವಿಮಲಾ ಆಶ್ಚರ್ಯದಿಂದ ಒಳಗೆ ಹೋದಳು. ಅಲ್ಲಿ ಹೋಗಿ ಆ ಮಹಿಳೆಯನ್ನು ನೋಡಿ ಬೆಚ್ಚಿ ಬಿದ್ದಳು. ಏಕೆಂದರೆ ಆ ಸುಂದರ ಮಹಿಳೆಯ ಸ್ಥಾನದಲ್ಲಿ ಒಂದು ಭಯಾನಕ ಮಹಿಳೆ ನಿಂತಿದ್ದಳು. ಅವಳು ಹೆದರಿ ಎರಡು ಹೆಜ್ಜೆ ಹಿಂದಕ್ಕೆ ಹಾಕಿದಳು. ಇದ್ದಕ್ಕಿದ್ದಂತೆ ಆ ಮಹಿಳೆ ಕೋಣೆಯಿಂದ ಕಣ್ಮರೆಯಾದಳು. ಕೋಣೆಯಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಇದನ್ನೆಲ್ಲ ನೋಡಿ ವಿಮಲಾಳ ಹೃದಯ ಜೋರಾಗಿ ಬಡಿಯತೊಡಗಿತು. ನಾನು ನೋಡಿರುವುದು ಸತ್ಯವೋ ಅಥವಾ ಭ್ರಮೆಯೋ ಎಂದು ಯೋಚನೆ ಮಾಡಿಕೊಂಡು ಕೋಣೆಯಿಂದ ಹೊರಗೆ ಬಂದು ಕೋಣೆಯ ಬಾಗಿಲನ್ನು ಮುಚ್ಚಿದಳು. ಮನೆಯಲ್ಲೆಲ್ಲ ಜೋರಾದ ಹೆಜ್ಜೆಯ ಸದ್ದುಗಳು ಕೇಳಿಸತೊಡಗಿದವು. ಅವಳು ಹೆದರಿ ಒಂದು ಗೋಡೆಯ ಹಿಂದೆ ಅವಿತುಕೊಂಡಳು. ಅವಳು ಸಾವಕಾಶವಾಗಿ ಅಲ್ಲೇ ಇದ್ದ ತನ್ನ ಮೊಬೈಲ್ ಅನ್ನು ತೆಗೆದುಕೊಂಡು ಮಗನಿಗೆ ಫೋನ್ ಮಾಡುತ್ತಾಳೆ. ಆದರೆ ರಮಣ್ ಫೋನ್ ರಿಂಗ್ ಆಗುತ್ತಿರಲಿಲ್ಲ. ವಿಮಲಾ ಹೆದರಿ ಅಳತೊಡಗಿದಳು. ಇಂದು ನಮ್ಮ ಮನೆಯಲ್ಲಿ ಏನಾಗುತ್ತಿದೆ ಎಂದು ಗೋಡೆಯಿಂದ ಸ್ವಲ್ಪ ತಲೆಯನ್ನು ಆಚೆ ಹಾಕಿದಾಗ ಆ ಮಹಿಳೆ ಅವಳ ಎದುರಿಗೆ ಬಂದು ನಿಂತಿದ್ದಳು. ಅವಳನ್ನು ನೋಡಿ ಮತ್ತಷ್ಟು ಹೆದರುತ್ತಾಳೆ. ಇವಳು ನಿಜವಾಗಿಯೂ ಮನುಷ್ಯಳಲ್ಲ, ಇವಳು ನಿಜವಾಗಿ ಭೂತವೇ, ಆದರೆ ಸುಂದರ ಮಹಿಳೆಯ ರೂಪದಲ್ಲಿದ್ದಾಳೆ. ಆಗ ವಿಮಲಾ ಭಯದಿಂದ ಯಾರು ನೀನು, ಎಲ್ಲಿಂದ ಬಂದಿರುವೆ, ನಮ್ಮ ಮನೆಯಲ್ಲಿ ಏನು ಮಾಡುತ್ತಿದ್ದೀಯಾ? ಆಗ ಜೋರಾಗಿ ನಗುತ್ತಾ.
ನನ್ನ ಹೆಸರು ರೂಪಾ. ನಾನು ತುಂಬಾ ಸುಂದರವಾಗಿದ್ದೇನೆ ಅಲ್ಲವೇ? ವಿಮಲಾ ಅವರಿಗೆ ಬೇರೆ ದಾರಿ ಇರಲಿಲ್ಲ. ಅವರು ಮುಗುಳ್ನಗುತ್ತಾ ಹೌದು, ನೀನು ತುಂಬಾ ಸುಂದರವಾಗಿದ್ದೀಯಾ ಎಂದರು. ಆದರೆ ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳುತ್ತಾಳೆ. ಆಗ ರೂಪಾ ಜೋರಾಗಿ ನಗುತ್ತಾ ಅಯ್ಯೋ ನಿನ್ನ ಮಗನಿಗೆ ನಿನ್ನ ಸೊಸೆಯಿಂದ ವಿಚ್ಛೇದನ ಕೊಡಿಸಿ ಸುಂದರವಾದ ಸೊಸೆಯನ್ನು ತರುತ್ತೇನೆ ಎಂದು ಹೇಳುತ್ತಿದ್ದೀಯಾ. ಈಗ ನೀನು ನನ್ನನ್ನು ನಿನ್ನ ಸೊಸೆಯಾಗಿ ಮಾಡಿಕೊ ಅತ್ತೆ ಎನ್ನುತ್ತಾಳೆ. ಅವಳ ಮಾತುಗಳನ್ನು ಕೇಳಿ ವಿಮಲಾನ ಗಂಟಲು ಭಯದಿಂದ ಒಣಗುತ್ತದೆ. ರೂಪಾ ತನ್ನ ಮಾತನ್ನು ಮುಂದುವರಿಸುತ್ತಾ ನಾನು ತುಂಬಾ ಸುಂದರವಾಗಿದ್ದೇನೆ. ಆದರೂ ನನ್ನತ್ತೆ ನನ್ನನ್ನು ಇಷ್ಟಪಡಲಿಲ್ಲ. ನನ್ನ ಗಂಡನ ಹತ್ತಿರ ಬರೀ ಚಾಡಿ ಮಾತುಗಳನ್ನು ಹೇಳುತ್ತಿದ್ದರು. ನನ್ನ ತಂದೆ ಹೆಚ್ಚು ವರದಕ್ಷಿಣೆ ಕೊಟ್ಟಿರಲಿಲ್ಲ. ಆದರೆ ಅವರು ನನ್ನ ಸೌಂದರ್ಯವನ್ನು ಪ್ರೀತಿಸಲಿಲ್ಲ, ವರದಕ್ಷಿಣೆಯನ್ನು ಪ್ರೀತಿಸಿದರು. ನಿಮ್ಮಂತ ಅತ್ತೆ ಸಿಕ್ಕಿದ್ದರೆ ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ವಿಮಲಾ ನಡುಗುತ್ತಾ ನಿನಗೆ ಏನಾಯಿತು ಎಂದು ಕೇಳಿದರು. ರೂಪಾ ಜೋರಾಗಿ ನಗುತ್ತಾ ವರದಕ್ಷಿಣೆ ದುರಾಸೆಗೆ ಒಳಗಾಗಿ ನನ್ನತ್ತೆ ನನ್ನ ಪ್ರಾಣವನ್ನು ತೆಗೆದರು. ಅಂದಿನಿಂದ ನನ್ನ ಆತ್ಮವು ಅಲೆದಾಡುತ್ತಿದೆ. ನಾನು ಹೀಗೆ ಅಲೆದಾಡುತ್ತಾ ಎಲ್ಲಿ ಯಾವ ಸೊಸೆಗೆ ಹಿಂಸೆ ಆಗುತ್ತದೆಯೋ ಅಲ್ಲಿಗೆ ನ್ಯಾಯ ಕೊಡಿಸಲು ತಲುಪುತ್ತೇನೆ. ನಿಮ್ಮ ಸೊಸೆ ವಿರುದ್ಧ ನೀವು ವಿಶೇಷವಾಗಿ ದೂರುತ್ತಿಲ್ಲ. ನಿಮಗೆ ಹಣದ ದುರಾಶೆಯೂ ಇಲ್ಲ. ನಿಮಗೆ ಸುಂದರ ಸೊಸೆ ಬೇಕು. ನಾನೇಕೆ ನಿಮ್ಮ ಸೊಸೆಯಾಗಬಾರದು? ಅವಳ ಮಾತುಗಳನ್ನು ಕೇಳಿ ವಿಮಲಾನ ಸ್ಥಿತಿ ದುರ್ಬಲವಾಯಿತು. ಅವಳು ನಡುಗುತ್ತಾ ಇಲ್ಲ ಇಲ್ಲ, ನನಗೆ ಇಂತಹ ಸೊಸೆ ಬೇಡ. ನನ್ನ ಸೊಸೆ ಹೇಗಿದ್ದಾಳೆ ಹಾಗೆ ತುಂಬಾ ಚೆನ್ನಾಗಿದ್ದಾಳೆ. ಆಗ ರೂಪಾ ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಎದ್ದು ಏಕೆ ಅಮ್ಮ, ನನ್ನ ಸೌಂದರ್ಯ ನಿನಗೆ ಇಷ್ಟವಾಗಲಿಲ್ಲವೇ? ನೋಡು, ನಾನು ಭೂತದಂತೆ ಸಹ ಕಾಣುತ್ತಿಲ್ಲ. ಕಾಲುಗಳು ಮಾತ್ರ ತಿರುಗಿಕೊಂಡಿವೆ ಎಂದು ಹೇಳುತ್ತಾಳೆ. ವಿಮಲಾ ಭಯದಿಂದ ಕಾಲುಗಳನ್ನು ನೋಡಿದಾಗ ಅವು ತಿರುಗಿಕೊಂಡಿದ್ದವು. ಅದನ್ನು ನೋಡಿ ವಿಮಲಾ ಕಿರುಚಾಡುತ್ತಾ ನನ್ನನ್ನು ಕ್ಷಮಿಸಿಬಿಡು, ಇಂತಹ ತಪ್ಪನ್ನು ಮಾಡುವುದಿಲ್ಲ. ನನ್ನ ಸೊಸೆಗೆ ತೊಂದರೆ ಕೊಡುವುದಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗು. ಆಗ ರೂಪಾ ನಗುತ್ತಾ ಕೆಳಗಿಳಿದಳು. ರೂಪಾ ನಿಧಾನವಾಗಿ ಕುರ್ಚಿಯನ್ನು ಮೇಲೆತ್ತಿದಳು. ಅದನ್ನು ನೋಡಿ ವಿಮಲಾ ಜೋರಾಗಿ ಕಿರುಚಾಡತೊಡಗಿದಳು. ರೂಪಾ ಕೋಪದ ಕಣ್ಣುಗಳಿಂದ ಅವಳನ್ನೇ ದಿಟ್ಟಿಸುತ್ತಾ ಇವತ್ತು ನಾನು ಬರದೇ ಹೋಗಿದ್ದರೆ ನೀನು ನಿನ್ನ ಸೊಸೆಗೆ ಕಿರುಕುಳ ಕೊಡುವುದನ್ನು ನಿಲ್ಲಿಸುತ್ತಿರಲಿಲ್ಲ ಎಂದಳು. ನಿಮ್ಮಂತ ದೌರ್ಜನ್ಯ ನಡೆಸುವವರಿಗೆ ನಮ್ಮಂತ ಆತ್ಮಗಳು ಪಾಠ ಕಲಿಸಲು ಸಾಧ್ಯವೇ ಎಂದು ರೂಪಾ ಹೇಳಿದಳು. ಅಂಗವಿಕಲ ಹುಡುಗಿ ತನ್ನ ಅತ್ತೆಯ ಮನೆಗೆ ಜೀವನ ನಡೆಸಲು ಬರುತ್ತಾಳೆಂದು ನಿನಗೆ ಅರ್ಥವಾಗುವುದಿಲ್ಲವೇ? ಮತ್ತೆ ನಿಮ್ಮಂತ ಅತ್ತೆಯರು ಅವಳನ್ನು ದೂಷಿಸುವ ಮೂಲಕ ಅವಳ ಎಲ್ಲ ಕನಸುಗಳನ್ನು ಪುಡಿ ಮಾಡುತ್ತೀರಾ ಮತ್ತು ತೊಂದರೆ ಬಂದಾಗ ನೀವು ಪಶ್ಚಾತ್ತಾಪ ಪಡುತ್ತೀರಿ. ಆಗ ವಿಮಲಾ ಅವರು ಮಗಳೇ.
ದಯವಿಟ್ಟು ನನ್ನನ್ನು ಕ್ಷಮಿಸು. ನನಗೆ ಒಂದು ಅವಕಾಶವನ್ನು ಕೊಡು ಎಂದಳು. ಮುಂದೆ ನನ್ನ ಜೀವನದಲ್ಲಿ ಏನೇ ತಪ್ಪು ಮಾಡಿದರೂ ನೀನು ನನಗೆ ಶಿಕ್ಷೆಯನ್ನು ಕೊಡಬಹುದು ಎಂದಳು. ಅವಳು ಅಳುವುದನ್ನು ನೋಡಿ ರೂಪಾ ತುಂಬಾ ನಗುತ್ತಿದ್ದಳು. ಅವಳು ಜೋರಾಗಿ ನಗುತ್ತಾ, ಸರಿ, ನಿನಗೆ ಒಂದು ಅವಕಾಶವನ್ನು ಕೊಡುತ್ತೇನೆ. ಮುಂದೆ ನಿಮ್ಮ ಸೊಸೆಯೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಬೇಕು ಮತ್ತು ನಾನು ಯಾವಾಗಲೂ ಇಲ್ಲಿಯೇ ಇರುತ್ತೇನೆ ಎಂದು ನೆನಪಿನಲ್ಲಿಡಿ ಎಂದು ಹೇಳಿ ಅವಳು ಕ್ಷಣ ಮಾತ್ರದಲ್ಲಿ ಮಾಯವಾದಳು. ನಂತರ ಕುರ್ಚಿ ನೆಲದ ಮೇಲೆ ಬಿದ್ದಿತು. ತಕ್ಷಣ ಭಯದಿಂದ ವಿಮಲಾ ಸಹಿತ ಕೆಳಗೆ ಬಿದ್ದಳು. ವಿಮಲಾನ ಸೊಂಟಕ್ಕೆ ಪೆಟ್ಟು ಬಿದ್ದಿತು. ಅವರು ನೋವಿನಿಂದ ಬಳಲುತ್ತಿದ್ದರು ಮತ್ತು ಭಯದಿಂದ ಅವರ ಸ್ಥಿತಿ ಹದಗೆಟ್ಟಿತ್ತು. ನಂತರ ಮನೆಯ ಬೆಲ್ ಬಾರಿಸಿತು. ಅವಳು ಮೆಲ್ಲನೆ ನಡೆಯುತ್ತಾ ಬಾಗಿಲನ್ನು ತೆಗೆದಳು. ಅಲ್ಲಿ ಸೊಸೆ ನಿಂತಿದ್ದಳು. ಆಕೆ ಸೊಸೆಯನ್ನು ಅಪ್ಪಿಕೊಂಡಳು. ಆಕೆ ಅಳುವುದನ್ನು ಕಂಡು ಶೋಭಾ, ಏನಾಯಿತು ಅಮ್ಮ ಎಂದು ಕೇಳಿದಳು. ಆದರೆ ವಿಮಲಾ ಏನೂ ಹೇಳದೆ ಮೌನವಾಗಿದ್ದಳು. ಕ್ರಮೇಣ ಅವಳು ಸ್ವಲ್ಪ ಶಾಂತವಾದಳು. ಶೋಭಾ ಅವಳಿಗೆ ಕುಡಿಯಲು ಹಣ್ಣಿನ ರಸವನ್ನು ತಂದುಕೊಟ್ಟಳು. ಶೋಭಾನ ಜೊತೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡರೂ ಕಷ್ಟಕಾಲದಲ್ಲಿ ಅವಳು ಅತ್ತೆಯ ಸಹಾಯಕ್ಕೆ ನಿಂತಳು. ವಿಮಲಾ ತನ್ನ ಕೆಟ್ಟ ಕಾರ್ಯಗಳನ್ನು ನೆನಪು ಮಾಡಿಕೊಂಡು ಕಣ್ಣೀರು ಹಾಕುತ್ತಾರೆ. ವಿಮಲಾ ಕಣ್ಣೀರು ಒರೆಸುತ್ತಾ ಹೇಳಿದಳು, ಮಗಳೇ, ನಿನಗೆ ನಾನು ಯಾವಾಗಲೂ ಎಷ್ಟು ಹೀಯಾಳಿಸಿ ಮಾತನಾಡುತ್ತಿದ್ದೆ. ನೀನು ಭೂತದ ತರ ಕಾಣುತ್ತಿದ್ದೆ ಎಂದು ಕರೆಯುತ್ತಿದ್ದೆ. ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸು. ನೀನು ಚಿತ್ರಕಲೆ ಮತ್ತು ಹಾಡುಗಾರಿಕೆಯನ್ನು ಮುಂದುವರಿಸು. ನನ್ನ ತಪ್ಪಿನ ಅರಿವು ನನಗಾಗಿದೆ. ನಿಜವಾಗಿಯೂ ನನ್ನ ತಪ್ಪನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಶೋಭಾನನ್ನು ಅಪ್ಪಿಕೊಳ್ಳುತ್ತಾಳೆ. ವಿಮಲಾ ಕನ್ನಡಿ ಮುಂದೆ ಹೋದರೆ ರೂಪಾ ನಗುತ್ತಿರುವ ಮುಖ ಅವಳಿಗೆ ನೆನಪಿಗೆ ಬರುತ್ತಿತ್ತು. ಅವಳು ಅಂದಿನಿಂದ ಶೋಭಾಗೆ ಏನನ್ನೂ ಹೇಳುತ್ತಿರಲಿಲ್ಲ. ಮನೆಯಲ್ಲಿ ಶಾಂತಿಯ ವಾತಾವರಣ ತುಂಬಿಕೊಂಡಿತು. ಇತ್ತ ಶೋಭಾಗೂ ತನ್ನ ಅತ್ತೆ ಮೊದಲಿನ ತರ ಗೇಲಿ ಮಾಡುತ್ತಿಲ್ಲವೆಂದು ಖುಷಿಯಾಗಿದ್ದಳು. ವಿಮಲಾ ಏಕಾಂಗಿಯಾಗಿರುವಾಗ ಎಲ್ಲಿ ರೂಪಾಳ ಆತ್ಮ ಬರುತ್ತದೆ ಎಂದು ಹೆದರುತ್ತಿದ್ದಳು. ಅಂದಿನಿಂದ ಶೋಭಾನನ್ನು ತುಂಬಾ ಪ್ರೀತಿಯಿಂದ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಇದನ್ನು ನೋಡಿ ಮನೆಯವರಿಗೆಲ್ಲ ತುಂಬಾ ಖುಷಿಯಾಗಿತ್ತು. ಅಂದಿನಿಂದ ಮನೆಯಲ್ಲಿ ಎಲ್ಲರೂ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಎಂದು ಖುಷಿಯಿಂದ ಇರುತ್ತಿದ್ದರು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.